ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಅರ್ಹತಾ ಪಟ್ಟಿಯನ್ನು ಪ್ರಕಟಪಡಿಸಲಾಗಿದೆ. ಈ ಅರ್ಹತಾ ಪಟ್ಟಿಯಿಂದ ಮತ್ತು ರಿಜೆಕ್ಟೆಡ್ ಪಟ್ಟಿಯಿಂದ ಸಾವಿರಾರು ಅಭ್ಯರ್ಥಿಗಳು ಅಥವಾ ವಿದ್ಯಾರ್ಥಿಗಳು ಈಗ ಹೊರಗುಳಿದಿದ್ದಾರೆ. ಎರಡೂ ಲಿಸ್ಟ್ ನಲ್ಲಿ ನಮ್ಮ ಹೆಸರು ಬಂದೇ ಇಲ್ಲ. ಅಟ್ಲೀಸ್ಟ್ ನಮ್ದು ಅರ್ಹತಾ ಪಟ್ಟಿಯಲ್ಲಿ ಇಲ್ಲ ಅಂದ್ರೆ ರಿಜೆಕ್ಟ್ ನಲ್ಲಾದ್ರೂ ಇರಬೇಕಿತ್ತು, ನಮ್ದು ರಿಜೆಕ್ಟ್ ನಲ್ಲಾದ್ರೂ ಬಂದಿದೆ ಅಂತ ನೋಡಿ ಸಮಾಧಾನ ಪಡ್ತಾ ಇದ್ವಿ. ಈಗ ಎರಡೂ ಲಿಸ್ಟ್ ನಲ್ಲಿ ಇಲ್ಲ. ಏನಿದು, ಯಾಕೆ ಹೀಗ್ ಮಾಡಿದ್ದಾರೆ, ಏನ್ ಮುಂದೆ ಪ್ರೊಸೆಸ್ ಏನಿದೆ ಇದಕ್ಕೆ, ನಾವು ಈ ವರ್ಷದ ಸೀಟನ್ನ ಪಡ್ಕೊಳ್ತೀವಾ ಇಲ್ವಾ ಅನ್ನುವಂತಹ ಒಂದಿಷ್ಟು ಸಹಜ ಗೊಂದಲಗಳು ಈಗ ಎಲ್ಲ ವಿದ್ಯಾರ್ಥಿಗಳಲ್ಲಿ ಮೂಡ್ತಾ ಇದೆ. ಹೀಗೆ ಈ ಎರಡೂ ಲಿಸ್ಟ್ ನಲ್ಲಿ ಹೆಸರು ಬರ್ದೇ ಇರುವಂತಹ ವಿದ್ಯಾರ್ಥಿಗಳು ಮುಂದೇನ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಮಾಹಿತಿಯ ವಿಡಿಯೋನ ನಿಮ್ಗೆ ತಲುಪಿಸುತ್ತೆ. ಅಂಡ್ ನಮಗಿರುವ ಎರಡು ಮೂರು ಅವಕಾಶಗಳನ್ನ ನಾವು ಈ ಸಂದರ್ಭದಲ್ಲಿ ಸದ್ಬಳಕೆ ಮಾಡಿಕೊಳ್ಬಹುದು. ಈ ಎರಡು ಮೂರು ಅವಕಾಶಗಳನ್ನ ಬಳಕೆ ಮಾಡಿಕೊಂಡು ನಾವು ಅವರನ್ನ ಮನವಿ ಮಾಡಬಹುದು, ಅಬ್ಜೆಕ್ಷನ್ ಕೂಡ ಸಲ್ಲಿಸಬಹುದು. ಒಂದ್ ವೇಳೆ ಅವರು ಬಹಳ ಮನವಿಗಳ ಅಕ್ಸೆಪ್ಟ್ ಆಯ್ತು, ಅವರಿಗೆ ಸಿಕ್ಕಾಪಟ್ಟೆ ಮನವಿಗಳು ಬಂತು ಅಂದ್ರೆ ಖಂಡಿತವಾಗಿಯೂ ಬಿಎಡ್ ಸರ್ಕಾರಿ ಕೋಟಾದ ಸೀಟುಗಳನ್ನಾದ್ರೂ ಹೆಚ್ಚಿಗೆ ಮಾಡ್ತಾರೆ ಅಥವಾ ಎರಡನೇ ಒಂದು ಬಿಎಡ್ ನ ಅರ್ಹತಾ ಪಟ್ಟಿಯನ್ನಾದ್ರೂ ಪ್ರಕಟಪಡಿಸ್ತಾರೆ. ಹಾಗಾಗಿ ನಮಗೆ ಸಾಧ್ಯವಿರುವ ಎಲ್ಲಾ ದಾರಿಗಳ ಮೂಲಕ ನಾವು ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರನ್ನ ಮತ್ತು ಜಿಲ್ಲಾ ನೋಡಲ್ ಕೇಂದ್ರಗಳನ್ನ ಸಂಪರ್ಕಿಸೋದಕ್ಕೆ ಪ್ರಯತ್ನ ಮಾಡಿದ್ವಿ ಅಂದ್ರೆ ಖಂಡಿತವಾಗಿಯೂ ಈ ದಿಸೆಯಲ್ಲಿ ನಮಗೆ ಹೆಲ್ಪ್ ಆಗಬಹುದು ಅನ್ನುವಂತಹ ಉದ್ದೇಶದಿಂದ ಬೇರೆ ಬೇರೆಯಾದಂತಹ ಒಂದಿಷ್ಟು ವಿವರಗಳನ್ನ ನಿಮ್ ಜೊತೆಗೆ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ನೀವು ಈಗಾಗಲೇ ಇಲಾಖೆ ನಿಗದಿಪಡಿಸಿದ ಕೆಲವು ಸೂಚನೆಗಳ ಅನುಸಾರವಾಗಿ ನಾವು ಹೋಗೋದಾದ್ರೆ ಈಗಾಗಲೇ ಇಲಾಖೆ ಏನ್ ಮಾಡಿದೆ ಅಂದ್ರೆ 1:2 ಒಂದು ಅರ್ಹತಾ ಪಟ್ಟಿಯನ್ನು ಪ್ರಕಟಪಡಿಸಿದೆ. ಸೊ ಈ ಅರ್ಹತಾ ಪಟ್ಟಿಗೆ ಸಂಬಂಧಪಟ್ಟಂತೆ ಏನಾದ್ರೂ ನಮಗೆ ಸಂದೇಹಗಳಿತ್ತು ಅಥವಾ ಮತ್ತೇನಾದ್ರೂ ಮಾಹಿತಿಗಳಿತ್ತು ಅಂತಂದ್ರೆ ನಾವು ಆಯಾ ಜಿಲ್ಲಾ ನಿಗದಿತ ನೋಡಲ್ ಕೇಂದ್ರಗಳಲ್ಲಿ ಅಬ್ಜೆಕ್ಷನ್ ಅಥವಾ ಈ ಆಕ್ಷೇಪಣೆಯನ್ನ ಸಲ್ಲಿಸೋದಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಟ್ಟದೆ. ಇಲ್ಲಿದೆ ನೋಡಿ, ಆರನೆಯ ಒಂದು ಅಂಕಿ ಇದೆ, ಆರನೆಯ ಒಂದು ಸಂಖ್ಯೆಯ ಸೂಚನೆ ಇದೆ ನೋಡಿ. ತಿರಸ್ಕೃತ ಪಟ್ಟಿಯಲ್ಲಿನ ಅಭ್ಯರ್ಥಿಗಳು ತಮ್ಮ ಆಕ್ಷೇಪಣೆಗಳಿದ್ದಲ್ಲಿ ಮೂಲ ದಾಖಲೆಗಳ ಪರಿಶೀಲನೆಗಾಗಿ ನಿಗದಿಪಡಿಸಿದ ದಿನಾಂಕದೊಳಗೆ ಅರ್ಜಿಯಲ್ಲಿ ಆಯ್ಕೆ ಮಾಡಿಕೊಂಡ ನೋಡಲ್ ಕೇಂದ್ರದಲ್ಲಿ ಸಲ್ಲಿಸೋದು ಅಂತ ಹೇಳಿದ್ದಾರೆ. ಸೊ ನಿಮ್ದು ತಿರಸ್ಕೃತ ಪಟ್ಟಿನಲ್ಲೂ ಇಲ್ಲ, ಅರ್ಹತಾ ಪಟ್ಟಿನೂ ಇಲ್ಲ. ಇನ್ನೂ ಕೆಲವರದ್ದು 84, 85, 82% ಇದ್ರೂ ಕೂಡ ಅವ್ರದ್ದು ಅರ್ಹತಾ ಪಟ್ಟಿನಲ್ಲೂ ಇಲ್ಲ, ಎಲಿಜಿಬಲ್ ಲಿಸ್ಟ್ ನಲ್ಲೂ ಇಲ್ಲ. ಕಟಪ್ 75 ಇದೆ, ನಂದು 86 ಇದೆ, ಯಾಕೆ ಬಂದಿಲ್ಲ ಅನ್ನುವಂತಹ ಸಂದೇಹಗಳು ಕೂಡ ತುಂಬಾ ಜನರಲ್ಲಿ ಮೂಡ್ತಾ ಇದೆ. ಸೊ ಆ ಎಲ್ಲ ಗೊಂದಲಗಳಿಗೆ ಪರಿಹಾರ ಸಿಗ್ಬೇಕು ಅಂದ್ರೆ ನೀವು ನೇರವಾಗಿ ನಿಮ್ಮ ಜಿಲ್ಲಾ ನೋಡಲ್ ಕೇಂದ್ರಕ್ಕೆ ಹೋಗಿ ಒಂದು ಅಬ್ಜೆಕ್ಷನ್ ಅನ್ನ ಕೂಡ ಅಲ್ಲಿ ಸಲ್ಲಿಸೋದಕ್ಕೆ ಅವಕಾಶ ಇದೆ, ಆಕ್ಷೇಪಣೆಯನ್ನ ಕೂಡ ನೀವು ಸಲ್ಲಿಸಬಹುದು. ಇನ್ನ ಇದನ್ನ ಬಿಟ್ಟು ಆಕ್ಷೇಪಣೆ ಸಲ್ಲಿಸೋದು ಒಂದು ಅವಕಾಶ. ಇನ್ನೊಂದು, ಈ ರೀತಿಯಾಗಿ ಹೆಸರು ಬರ್ದೇ ಇರುವಂತವ್ರು ಒಂದು ಮನವಿ ಪತ್ರವನ್ನು ನಾವು ಈಗ ಡಯಟ್ ಅಥವಾ ಜಿಲ್ಲಾ ನೋಡಲ್ ಕೇಂದ್ರಗಳಿಗೆ ಸಲ್ಲಿಸಬೇಕಾಗತ್ತೆ. ಒಂದು ರಿಕ್ವೆಸ್ಟ್ ಲೆಟರ್ ಅನ್ನ ನಾವು ಜಿಲ್ಲಾ ನೋಡಲ್ ಕೇಂದ್ರಗಳ ಮೂಲಕ CSC ಬೆಂಗಳೂರಿಗೆ ರವಾನಿಸುವಂತಹ ಕೆಲಸ ಮಾಡಬಹುದು. ಸೊ ನಾನೇ ಒಂದು ಫಾರ್ಮೇಟ್ ಅನ್ನ ರೆಡಿ ಮಾಡಿದ್ದೀನಿ, ಮನವಿ ಪತ್ರದ ಒಂದು ಫಾರ್ಮೇಟ್ ಅನ್ನ. ಆ ಮನವಿ ಪತ್ರದ ಫಾರ್ಮೇಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಅಲ್ಲಿ PDF ಇರುತ್ತೆ, ಲಿಂಕ್ ಇರುತ್ತೆ, ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತಗೊಳ್ಳಿ. ಪ್ರಿಂಟ್ ತಗೊಂಡು ಏನ್ ಮಾಡ್ಬೇಕು ಅಂತಂದ್ರೆ ನೀವು ಅದನ್ನ ಫಿಲ್ಅಪ್ ಮಾಡಿ ಎಲ್ಲಾ ವಿದ್ಯಾರ್ಥಿಗಳ ಸಹಿಯನ್ನ, ಹೆಸರನ್ನ ಅದರ ಹಿಂದ್ಗಡೆ ಇನ್ನಷ್ಟು ಹಾಳೆಗಳನ್ನ ಆಡ್ ಮಾಡಿ ನೀವು ಜಿಲ್ಲಾ ನೋಡಲ್ ಕೇಂದ್ರಕ್ಕೆ ಕೊಟ್ರೆ ಬಹುಶಃ ಆ ರಿಕ್ವೆಸ್ಟ್ ಅನ್ನ ಅವರು ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರಿಗೆ ಕಳಿಸಿದ ನಂತರ ನಮಗೆ ನ್ಯಾಯ ಸಿಗುವ ಸಾಧ್ಯತೆಗಳು ಕೂಡ ಇದೆ. ಸೊ ಈಗಾಗಲೇ ಈ ರೀತಿಯಾಗಿ ಯಾರು ಯಾವುದೇ ಹೆಸರಿನಲ್ಲಿ ಯಾವುದೇ ಲಿಸ್ಟ್ ನಲ್ಲೂ ನನ್ನ ಹೆಸರು ಬಂದೇ ಇಲ್ಲ ಅನ್ನುವಂಥವ್ರು ಇದ್ದೀರಿ, ನಿಮ್ಮದೇ ಆದಂತಹ ಒಂದು ಟೀಮ್ ಅನ್ನ ರೆಡಿ ಮಾಡ್ಕೊಳ್ಳಿ. ನಿಮ್ಮ ಜಿಲ್ಲೆನಲ್ಲಿರುವಂತಹ ಎಲ್ಲಾ ವಿದ್ಯಾರ್ಥಿಗಳು ಸೇರ್ಕೊಳ್ಳಿ. ಸೇರ್ಕೊಂಡು ಎಷ್ಟು ಜನ ಇದ್ದಾರೆ ಎಲ್ಲರೂ ನೀವು ಜಿಲ್ಲಾ ನೋಡಲ್ ಕೇಂದ್ರಕ್ಕೆ ಹೋಗಿ ಈ ಮನವಿ ಪತ್ರವನ್ನ ಕೊಡಿ. ಮನವಿ ಪತ್ರದ ಜೊತೆಗೆ ಎಲ್ಲರ ಹೆಸರನ್ನ, ಎಲ್ಲರ ಸಹಿಯನ್ನ ಸಂಗ್ರಹ ಮಾಡುವ ಒಂದು ಕೆಲಸ ಮಾಡ್ತಾ ಇದೀವಿ. ಆ ಸಹಿಯನ್ನ ಸಂಗ್ರಹಿಸಿ ಆ ಹೆಸರುಗಳನ್ನ ಬರೆದು ನೀವು ಕೊಟ್ರೆ ಅಂದ್ರೆ ಅದಕ್ಕೆ ಹೆಚ್ಚಿನ ವೇಟೇಜ್ ಬರುತ್ತೆ. ಎಷ್ಟು ಜನ ಅಭ್ಯರ್ಥಿಗಳು ಹೊರಗುಳಿತಾ ಇದ್ದಾರೆ ಅನ್ನೋದನ್ನ ಮನವರಿಕೆ ಮಾಡಿಕೊಂಡು ಬಹುಶಃ ಕೇಂದ್ರೀಕೃತ ದಾಖಲಾತಿ ಘಟಕದಿಂದ ಎರಡನೇ ಹಂತದ ಒಂದು ಅರ್ಹತಾ ಪಟ್ಟಿಯನ್ನು ಕೂಡ ಪ್ರಕಟಪಡಿಸಬಹುದು, ಅಥವಾ ಇದಕ್ಕೆ ಬೇರೆ ಇನ್ನೊಂದು ಅವಕಾಶವನ್ನಾದ್ರೂ ಏನಾದ್ರೂ ಕೊಡಬಹುದು. ಸೊ ಈ ಒಂದು ಮನವಿ ಪತ್ರದ ಫಾರ್ಮೆಟ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನಾನು ಕೂಡ ವೈಯಕ್ತಿಕವಾಗಿ ಧಾರವಾಡದ ಡಯಟ್ಗೆ ಒಂದು ಮನವಿ ಪತ್ರವನ್ನ ಕೊಡ್ತಾ ಇದ್ದೀನಿ, ಅದನ್ನ ಕೊಡ್ತೀನಿ. ನೀವು ಕೂಡ ನಿಮ್ಮ ಜಿಲ್ಲೆನಲ್ಲೇ ಒಂದು ಟೀಮ್ ಅನ್ನ ರೆಡಿ ಮಾಡ್ಕೊಳ್ಳಿ. 50 ಜನನೋ, 100 ಜನನೋ, 500 ಜನನೋ, 1000 ಜನನೋ, ಎಷ್ಟು ಜನ ಇದ್ದೀರಿ ಎಲ್ಲರೂ ಹೋಗಿ ಆ ಮನವಿ ಪತ್ರವನ್ನ ಕೊಡೋದ್ರ ಮೂಲಕ ನೀವು ಈ ಒಂದು ಅವರಿಗೆ ರಿಕ್ವೆಸ್ಟ್ ಮಾಡಬಹುದು. ಸೊ that ಇದು ನಮಗಿರುವಂತಹ ಅವಕಾಶಗಳು. ನಾ ಇಲ್ಲಿ ಅವರು ನಮಗೆ ಬಿಟ್ಟೇ ಬಿಡ್ತಾರೆ, ಕೊಟ್ಟೇ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಮಗೆ ಏನೇನ್ ಅವಕಾಶಗಳಿದೆ, ಏನೇನ್ ಸಾಧ್ಯತೆಗಳಿದೆ ಎಲ್ಲವನ್ನ ನಾವು ಪ್ರಯತ್ನ ಮಾಡೋಣ. ಕೊಟ್ರೆ ಬೆಸ್ಟ್ ಆಗುತ್ತೆ, ಅವರಿಗಾದ್ರೂ ಮನವರಿಕೆ ಆಗುತ್ತೆ. ಎಷ್ಟು ಜನ ಅಭ್ಯರ್ಥಿಗಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಈ ವರ್ಷ 1:2 ಲಿಸ್ಟ್ ಬಿಟ್ಟಿರೋದ್ರಿಂದ ಇದೊಂದು ದೊಡ್ಡ ಅನ್ಯಾಯ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಮುಂಚೆ ಎಲ್ಲ 1:2 ಇರ್ಲಿಲ್ಲ, ಹಾಗಾಗಿ ಈ ಸಲ ಬಹಳ ಜನ ವಿದ್ಯಾರ್ಥಿಗಳು ಹೊರಗುಳಿದಿದ್ದಾರೆ. ಅವರೆಲ್ಲರಿಗೂ ನ್ಯಾಯ ಸಿಗೋದಕ್ಕಾಗಿ ಇರುವ ಅವಕಾಶಗಳಿದೆಲ್ಲ, ಇದೆಲ್ಲವನ್ನ ನಾವು ಸದ್ಬಳಕೆ ಮಾಡಿಕೊಳ್ಬಹುದು. ಇದಾದ್ಮೇಲೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಮನವಿ ಪತ್ರದ ಒಂದು ಫಾರ್ಮೆಟ್ ಅನ್ನ ಕೂಡ ನಾನು ನಿಮ್ಗೆ ಕೊಟ್ಟಿರ್ತೀನಿ. ಸೊ ಇಲ್ಲಿ ಏನೇನು ಭರ್ತಿ ಮಾಡಬೇಕು, ಏನೇನಿದೆ ಅಂತಂದ್ರೆ ಮನವಿ ಪತ್ರ ಇಲ್ಲಿ ನಾನೇನ್ ಬರ್ದಿದ್ದೀನಿ ಅಂದ್ರೆ BD ಪ್ರವೇಶಾತಿ ಅಧಿಕಾರಿಗಳು ಡಯಟ್ ಅಥವಾ CT ಅಂತ ಬರೆದು ಇಲ್ಲೇನು ನಾನು ಡಾಟ್ ಹಾಕಿದ್ದೀನಿ. ಆ ಡಾಟ್ ನಲ್ಲಿ ನಿಮ್ಮ ಜಿಲ್ಲೆಯನ್ನ ನೀವು ಬರೀಬೇಕು. ಉದಾಹರಣೆ ಯಾದಗಿರಿ ಆಗಿದ್ರೆ ಯಾದಗಿರಿ, ರಾಯಚೂರು ಆಗಿದ್ರೆ ರಾಯಚೂರು, ಧಾರವಾಡ ಆಗಿದ್ರೆ ಧಾರವಾಡ, ಗದಗ, ಹಾಸನ, ನಿಮ್ದು ಯಾವ ಜಿಲ್ಲೆ ಇದೆ ಅದನ್ನ ನೀವು ಇಲ್ಲಿ ಬ್ಲಾಂಕ್ ಇದೆ, ಆ ಬ್ಲಾಂಕ್ ಅಲ್ಲಿ ಭರ್ತಿ ಮಾಡ್ಬೇಕಾಗತ್ತೆ. ಇಂದ ಯಾರಿಂದ ಈ ಲೆಟರ್ ಅನ್ನ ಕೊಡ್ತಾ ಇದೀವಿ ಮನವಿ ಪತ್ರವನ್ನ ಅಂದ್ರೆ BEd ಸರ್ಕಾರಿ ಕೋಟದ ಆಕಾಂಕ್ಷಿಗಳು. ನಾವು BEd ಸರ್ಕಾರಿ ಕೋಟದ ಆಕಾಂಕ್ಷಿಗಳು, ಯಾವ ಜಿಲ್ಲೆ, ಯಾದಗಿರಿ ಜಿಲ್ಲೆ ಅಂತ ಬರೀಬೇಕು ನೀವು ಇಲ್ಲಿ. ಆಮೇಲೆ ವಿಷಯವನ್ನ ನಾನು ಇಲ್ಲಿ ಬರ್ದಿದ್ದೀನಿ ಏನು ಅಂದ್ರೆ ಸರ್ಕಾರಿ ಕೋಟದ BEd ಸೀಟುಗಳನ್ನ ಹೆಚ್ಚಿಸುವಂತೆ ಮತ್ತು ಎರಡನೇ ಅರ್ಹತಾ ಪಟ್ಟಿ ಪ್ರಕಟಿಸುವಂತೆ ಕೋರಿ. ಅಂದ್ರೆ ಗವರ್ಮೆಂಟ್ BEd ಸೀಟುಗಳನ್ನ ಹೆಚ್ಚಿಗೆ ಮಾಡಬೇಕು. ಅಂದ್ರೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿದೆ, ಸೀಟುಗಳು ಕಡಿಮೆ ಇದೆ. ಸುಮಾರು 18,000 ರಿಂದ 20,000 ಸೀಟುಗಳಿದೆ. ಸೊ ಹೀಗಿರುವಾಗ ಅಭ್ಯರ್ಥಿಗಳು ನೋಡಿದ್ರೆ 50,000 ರಿಂದ 55,000 ಜನ ಆಕಾಂಕ್ಷಿಗಳಿದ್ದಾರೆ.
ಹಾಗಾಗಿ B.Ed ಸೀಟುಗಳನ್ನು ಹೆಚ್ಚಿಗೆ ಮಾಡಬೇಕು ಮತ್ತೆ ಸೆಕೆಂಡ್ ಅರ್ಹತಾ ಪಟ್ಟಿಯನ್ನು ಕೂಡ ಬಿಡಬೇಕು ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಏನ್ ಬರ್ದಿದ್ದೀನಿ ಈ ಒಂದು ಬಾಡಿ ಆಫ್ the letter ಅಲ್ಲಿ ಅಂತಂದ್ರೆ, ಮೇಲ್ಕಾಣಿಸಿದ ವಿಷಯದ ಅನ್ವಯ ಬಿಇಡಿ ಸರ್ಕಾರಿ ಕೋಟದ ಆಕಾಂಕ್ಷಿಗಳಾದ ನಾವು ನಿಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, 2023-24ನೇ ಸಾಲಿನ ಬಿಇಡಿ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ 1:2 ಅನುಪಾತದಲ್ಲಿ ಅರ್ಹತಾ ಪಟ್ಟಿ ಬಿಡುಗಡೆ ಮಾಡಿರುವುದರಿಂದ ಅನೇಕ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗಿದೆ. 70ಕ್ಕೂ ಅಧಿಕ ಪರ್ಸೆಂಟೇಜ್ ಇದ್ದರೂ ಅರ್ಹತಾ ಪಟ್ಟಿಯಲ್ಲಿ ಹೆಸರಿಲ್ಲ. ಹಾಗಾಗಿ ಸರ್ಕಾರಿ ಕೋಟಾದ ಸೀಟುಗಳನ್ನು ಹೆಚ್ಚಿಸುವಂತೆ ಮತ್ತು ಎರಡನೇ ಅರ್ಹತಾ ಪಟ್ಟಿಯನ್ನು ಪ್ರಕಟಪಡಿಸುವಂತೆ ನಿಮ್ಮಲ್ಲಿ ವಿನಮ್ರಪೂರ್ವಕವಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ತಮ್ಮ ಸಕಾರಾತ್ಮಕ ಪ್ರತಿಕ್ರಿಯೆಯ ನಿರೀಕ್ಷೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿದ್ದೇವೆ ಅನ್ನುವಂತಹ ಒಂದು ಸಿಂಪಲ್ ಆದಂತಹ ಲೆಟರ್ ಅನ್ನ ನಾನು ಬರ್ದೀನಿ. ಕೊಡೆಗೆ ಇಲ್ಲಿ ಧನ್ಯವಾದಗಳೊಂದಿಗೆ ಅಂತ ಹಾಕಿ ಬಿಇಡಿ ಸರ್ಕಾರಿ ಕೋಟಾದ ಆಕಾಂಕ್ಷಿಗಳ ಹೆಸರು ಮತ್ತು ಸಹಿಗಳನ್ನ ಲಗತ್ತಿಸಲಾಗಿದೆ. ಇಲ್ಲಿ ಒಂದೆರಡು ನೀವು A4 xerox ಹಾಳಿನ ತಗೋರಿ, ಅದರೊಳಗ ಒಂದು ಕಡೆ ಹೆಸರನ್ನ ಬರೀರಿ, ಮತ್ತೊಂದು ಕಡೆ ಸೈನ್ ಅನ್ನ ಮಾಡ್ರಿ. ಎಷ್ಟು ಜನ ವಿದ್ಯಾರ್ಥಿಗಳು ಈ ರೀತಿ ಅನ್ಯಾಯಕ್ಕೆ ಒಳಗಾಗಿದ್ರಿ, ಎರಡೂ ಲಿಸ್ಟ್ ನಲ್ಲಿ ಇಲ್ಲೇ ಇರೋರು ಎಲ್ಲರೂ ಹೆಸರನ್ನ ಬರೆದು ಎಲ್ಲರೂ ಸೈನ್ ಮಾಡಿ ಆ ಲೆಟರ್ ಜೊತೆಗೆ ನೀವು ಸ್ಟೆಪಲ್ ಮಾಡಿ ಅದನ್ನ ನಿಮ್ಮ ಜಿಲ್ಲಾ ನೋಡಲ್ ಕೇಂದ್ರಕ್ಕೆ ನೀವು ಭೇಟಿ ಕೊಟ್ಟು ಕಡ್ಡಾಯವಾಗಿ ಕೊಡಿ. 2-3 ದಿನದ ಒಳಗೇನೆ ನೀವು ಈ ಮನವಿ ಪತ್ರವನ್ನ ಕೂಡ ಅವರಿಗೆ ಕೊಡಬೇಕಾಗತ್ತೆ. ಇಷ್ಟಾದ್ಮೇಲೆ ಕೆಳಗಡೆ ದಿನಾಂಕವನ್ನ ಮತ್ತು ಸ್ಥಳವನ್ನ ನಮೂದಿಸಿ. ನೀವು ನಮೂದಿಸಿಕೊಂಡ ನಂತರ ಆ ಒಂದು ಮನವಿ ಪತ್ರವನ್ನ ಅವರಿಗೆ ಹೇಳಿ, ಏನು ಅಂದ್ರೆ ನೀವು ನಿಮ್ಮ ಜಿಲ್ಲಾ ನೋಡಲ್ ಕೇಂದ್ರದಿಂದ ಇದನ್ನ CSC ಗೆ ರವಾನಿಸಿ ದಯವಿಟ್ಟು ಅಂತ ಹೇಳಿ. Because ಸಾಕಷ್ಟು ಜನ ವಿದ್ಯಾರ್ಥಿಗಳು ಆರ್ಥಿಕ ತೊಂದರೆಯಲ್ಲಿದ್ದಾರೆ, ಎಲ್ಲರಿಗೂ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ B.Ed ಅನ್ನು ಮಾಡೋದಕ್ಕಾಗೋದಿಲ್ಲ, ಆರ್ಥಿಕ ಹೊರೆ ಆಗುತ್ತೆ. ಸೊ ಹೀಗಿರುವಾಗ ಸರ್ಕಾರಿ ಕೋಟಾದ B.Ed ಸೀಟುಗಳನ್ನ ಹೆಚ್ಚಿಗೆ ಮಾಡಿದ್ರು ಅಂದ್ರೆ ಖಂಡಿತವಾಗಿಯೂ ಇದು ಎಲ್ಲರಿಗೂ ಕೂಡ ಸಹಾಯಕಾರಿ ಆಗಬಲ್ದು. ಹಾಗಾಗಿ ಈ ದಿಸೆಯಲ್ಲಿ ನನ್ನಿಂದ ಆಗುವಷ್ಟು ಸಹಾಯವನ್ನ ನಾನು ನಿಮ್ ಜೊತೆಗೆ ಮಾಡ್ತಾ ಇದ್ದೀನಿ. ಈ ಫಾರ್ಮ್ಯಾಟ್ ಅನ್ನ ರೆಡಿ ಮಾಡಿದ್ದೀನಿ, ಮನವಿ ಪತ್ರವನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮದೇ ಒಂದು ಟೀಮ್ ಅನ್ನ ರೆಡಿ ಮಾಡ್ಕೊಳ್ಳಿ. ಇಮಿಡಿಯೇಟ್ಲಿ ಡಯಟಿಗೆ ಹೋಗಿ ಅಬ್ಜೆಕ್ಷನ್ ಕೂಡ ಹಾಕಿ ರಿಕ್ವೆಸ್ಟ್ ಅನ್ನ ಕೊಡಿ, ಸಹಿಯನ್ನ ಸಂಗ್ರಹ ಮಾಡಿ. ಇಲ್ಲಿ ನಾನೊಬ್ಬನೇ ಏನು ಮಾಡೋದಕ್ಕಾಗೋದಿಲ್ಲ, ನೀವ್ ಯಾರಾದ್ರೂ ಅದನ್ನ ಲೀಡ್ ತಗೊಂಡ್ ಮಾಡಿದ್ರಿ ಅಂದ್ರೆ ಪ್ರತಿಯೊಬ್ಬ ಜಿಲ್ಲೆನಲ್ಲಿ ನೀವೇ ಲೀಡರ್ಸು, ನೀವೇ ನಾಯಕರು, ನೀವೇ ಲೀಡ್ ತಗೊಳ್ಳಿ, ನೀವೇ ಅದನ್ನ ರೆಡಿ ಮಾಡ್ಕೊಳ್ಳಿ. ಡಯಟಿಗೆ ಹೋಗಿ, ಸಿಟಿಗೆ ಹೋಗಿ, ಜಿಲ್ಲಾ ನೋಡಲ್ ಕೇಂದ್ರಕ್ಕೆ ಹೋಗಿ ಅವರಿಗೆ ಕೊಟ್ಟು ರಿಕ್ವೆಸ್ಟ್ ಅನ್ನ ಮಾಡಿ. Because ಈ ವರ್ಷ ನೀವು ಮಿಸ್ ಮಾಡ್ಕೊಂಡ್ರೆ ಮತ್ತು ಒಂದು ವರ್ಷ ವೇಟ್ ಮಾಡಬೇಕಾಗತ್ತೆ. ಮತ್ತೆ ಪ್ರತಿ ವರ್ಷ ಕಾಂಪಿಟೇಷನ್ ಪ್ರಮಾಣ ಹೆಚ್ಚಾಗ್ತಾ ಇದೆ. ಮುಂದಿನ ವರ್ಷ ಕೂಡ ನಿಮ್ಗೆ ಸರ್ಕಾರಿ ಕೋಟಾದ B.Ed seat ಸಿಗತ್ತೆ ಅನ್ನುವಂತಹ ಯಾವುದೇ ನಂಬಿಕೆಗಳಿರೋದಿಲ್ಲ. ಮತ್ತೆ ವರ್ಷ ವರ್ಷ ಈ ರೀತಿಯ ನಿಯಮಗಳ ಬದಲಾವಣೆ ಆಗ್ತಾ ಇರತ್ತೆ. ಲಾಸ್ಟ್ ಇಯರ್ 1:2 ಇರ್ಲಿಲ್ಲ, ಈ ವರ್ಷ 1:2 ಕೂಡ ಬಂದಿದೆ. ಸೊ ಹೀಗೆಲ್ಲ ಇರುವಾಗ ಇದು ನಿಜಕ್ಕೂ ಅನ್ಯಾಯ ಅಂತಾನೆ ಹೇಳೋಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ಇದೀರಿ ಈ ರೀತಿಯ ಒಂದು ವ್ಯಾಪ್ತಿನಲ್ಲಿ ಅವರೆಲ್ಲರೂ ಕೂಡ ಇಮಿಡಿಯೇಟ್ಲಿ ಈ ರೀತಿಯ ಕ್ರಮಗಳನ್ನ ತಗೊಳ್ಳಿ. ನಾನು ಕೂಡ ಮನವಿ ಪತ್ರವನ್ನ ಸಲ್ಲಿಸಿ ನಿಮ್ಗೆ ಫೋಟೋವನ್ನ ಕೂಡ ಹಂಚ್ಕೊಳ್ತೇನೆ. ನೀವು ನಂತರ ಈ ಕುರಿತಾಗಿ ನಿಮ್ಮ ಏನಾದರೂ ವಿವರಗಳಿತ್ತು, ಏನಾದರೂ ಹಂಚ್ಕೊಳ್ಬೇಕು ಅಂದ್ರೆ ಮುಕ್ತವಾಗಿ ಕಮೆಂಟ್ ಬಾಕ್ಸ್ ನಲ್ಲಿ ಹಂಚ್ಕೊಳ್ಳಿ. ಇಷ್ಟ ಅವಕಾಶಗಳಿದೆ, ಅಬ್ಜೆಕ್ಷನ್ ಸಲ್ಲಿಸಬಹುದು, ಮನವಿಯನ್ನ ಕೊಡಬಹುದು. ನಾವು ಸದ್ಯಕ್ಕೆ ಇದನ್ನ ಬಿಟ್ಟು ಮತ್ತೇನೇನ್ ಮಾಡಬಹುದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಾನು ನೇರವಾಗಿ ಡಯಟ್ ನ ಭೇಟಿ ಮಾಡಿ ಅಲ್ಲಿನ ಮಾಹಿತಿಯನ್ನ ಕಲೆ ಹಾಕಿ ನಿಮ್ ಜೊತೆಗೆ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you, have a good time.